ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಕನ್ನಡ ಬರವಣಿಗೆ ಕಥೆಗಳಿಗೆ ಸ್ವಾಗತ. ಮಿಡಲ್ ಕ್ಲಾಸ್ ಹುಡುಗನ ಕಥೆಯ ಮುಂದುವರೆದ ಭಾಗ. ಒಂದು ಕಡೆ ಅಪ್ಪನ ಆರೋಗ್ಯ ಸುಧಾರಿಸಿರುತ್ತದೆ, ಮಗುವು ಕೂಡ ಆರೋಗ್ಯದಿಂದ ಇರುತ್ತದೆ. ಲಾಕ್ಡೌನ್ ರೂಲ್ ಸಡಿಲಗೊಂಡ ನಂತರ ಬೆಂಗಳೂರಿಂದ ಮನೆ ಖಾಲಿ ಮಾಡಿಕೊಂಡು ಆರು ತಿಂಗಳ ಕಾಲ ಊರಲ್ಲೇ ಇರುತ್ತಾರೆ. ಅಂತೂ ಕೊರೋನಾ ಮಹಾಮಾರಿಯ ರೌದ್ರಾವತಾರವೂ ಕಡಿಮೆ ಆಗುತ್ತದೆ. ನಂತರ ಬೆಂಗಳೂರಿಗೆ ಹೋಗಲು ನಿರ್ಧರಿಸಿ ಈ ಹುಡುಗ ಮೊದಲು ಬೆಂಗಳೂರಿಗೆ ಬಂದು ಮನೆ ಮಾಡಲು ಹುಡುಕುತ್ತಾನೆ. ಅಷ್ಟರಲ್ಲಿ ಮೊದಲನೇ ಮಗಳನ್ನು ಶಾಲೆಗೆ ಸೇರಿಸುವ ವಯಸ್ಸು ಆಗಿರುತ್ತದೆ. ಅದಕ್ಕೋಸ್ಕರ ಶಾಲೆ ಹತ್ತಿರ ಇರುವ ಕಡೆ ಮನೆ ಹುಡುಕುತ್ತಾನೆ. ನಂತರ ಊರಿಗೆ ಹೋಗಿ ಮಗನ ನಾಮಕರಣ ಮುಗಿಸಿಕೊಂಡು ಎಲ್ಲರನ್ನೂ ಬೆಂಗಳೂರಿಗೆ ಕರೆದುಕೊಂಡು ಬರುತ್ತಾನೆ. ಸುಖವಾದ ಜೀವನವನ್ನು ಮುಂದುವರಿಸುತ್ತಾನೆ. ಬಹುಶಃ ಮಿಡಲ್ ಕ್ಲಾಸ್ ಜೀವನ ಹೀಗೆ ಇರುತ್ತದೆ ಅನ್ನಿಸುತ್ತದೆ. ಅದರಲ್ಲಿ ಕೆಲವರ ಲೈಫ್ ಸ್ಟೋರಿಯು ತುಂಬ ವಿಭಿನ್ನವಾಗಿ ಕುತೂಹಲಕಾರಿಯಾಗಿ ಇರುತ್ತದೆ ಎಂದುಕೊಳ್ಳೋಣ. ಅದು ಸತ್ಯವೇ ಅಲ್ಲವೇ? ಈ ಹುಡುಗನು ತನ್ನ ಲೈಫಲ್ಲಿ ತುಂಬ ಏರುಪೇರುಗಳನ್ನು ನೋಡಿದ್ದರೂ ಸಹ ಯಾವುದಕ್ಕೂ ಕುಗ್ಗದೆ ಜೀವನವನ್ನು ನಡೆಸುತ್ತಿರುತ್ತಾನೆ. ಇದು ಒಬ್ಬ ಹುಡುಗನ ಸತ್ಯವಾದ ನಿಜ ಜೀವನದ ಕಥೆಯಾಗಿದೆ. ಧನ್ಯವಾದಗಳು. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, share ಮಾಡಿ, like ಮಾಡಿ, comment ಮಾಡಿ. ಜೈ ಕರ್ನಾಟಕ ಮಾತೆ.